Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಹಾಗೆ ಒಂದು ಓಂ ಶ್ರೀ ಆಂಜನೇಯಾಯ ನಮಃ ಅಥವಾ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ ಸ್ನೇಹಿತರೆ. ಹೊಸದಾಗಿ ನೋಡ್ತಾ ಇರೋರು ಫಸ್ಟ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಮಕರ ರಾಶಿ ಬಗ್ಗೆ, ಬನ್ನಿ ನೋಡೋಣ.
ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ಮತ್ತು ಈಗ ನಾವು ಮಕರ ರಾಶಿಯವರ ಸಂಪೂರ್ಣ ಜೀವನದ ಕುರಿತು ಮಾತನಾಡಲಿದ್ದೇನೆ. ಮಕರ ರಾಶಿ ಎಂಬ ಹೆಸರು ಕೇಳುತ್ತಿದ್ದಂತೆಯೇ ತಪಸ್ಸು, ಹೋರಾಟ ಮತ್ತು ಮೌನವಾಗಿ ಮಾಡುವ ಶ್ರಮದ ಭಾವನೆ ಮನಸ್ಸಿನಲ್ಲಿ ಮೂಡುತ್ತದೆ. ಈ ರಾಶಿಯು ಶನಿಗ್ರಹದ ಆಧಿಪತ್ಯದಲ್ಲಿದೆ. ಅಂದರೆ ಇದು ಕರ್ಮ, ನ್ಯಾಯ ಮತ್ತು ಸಹನೆಯ ಪ್ರತೀಕವಾಗಿದೆ. ಯಾರ ಜನ್ಮ ಕುಂಡಲಿಯಲ್ಲಿ ಮಕರ ರಾಶಿ ಚಂದ್ರ, ಲಗ್ನ ಅಥವಾ ಸೂರ್ಯದಲ್ಲಿ ಇರುವುದೋ ಅವರ ಜೀವನ ಎಂದಿಗೂ ಸರಳವಾಗಿರುವುದಿಲ್ಲ. ಅವರು ಯಾವಾಗಲೂ ಅಂದರೆ ಕಂಟೆಗಳಿರುವ ದಾರಿಯಲ್ಲಿ ನಡೆಯುತ್ತಾರೆ. ಆದರೆ ಇವರಿಗೆ ಗುರಿ ಸಿಕ್ಕಾಗ ಅದು ಇತರರಿಗಿಂತ ಹೆಚ್ಚು ಎತ್ತರದಲ್ಲಿರುತ್ತದೆ ಮತ್ತು ಶಾಶ್ವತವಾಗಿಯೂ ಇರುತ್ತದೆ. ಇವರ ಜೀವನವು ತಡವಾಗಿ ಅರಿಯುವ ಹೂವಿನಂತೆ ಇರುತ್ತದೆ. ಆದರೆ ಈ ಹೂವಿನ ಸುಗಂಧವು ಅಷ್ಟು ಗಾಢವಾಗಿರುತ್ತದೆ, ಅದು ದೀರ್ಘಕಾಲ ಉಳಿಯುತ್ತದೆ ಸ್ನೇಹಿತರೆ. ಆದರೆ ಆ ಸುಗಂಧವನ್ನು ತಲುಪುವ ಮುನ್ನ ಇವರಿಗೆ ಹಲವಾರು ಬಾರಿ ಮುರಿಯುವುದು, ಬಾಗುವುದು ಮತ್ತು ಚೂರು ಚೂರಾಗುವುದು ಅನಿವಾರ್ಯವಾಗುತ್ತದೆ. ಈ ಮುರಿತವು ಜೀವನದಲ್ಲಿ ಒಂದೇ ಬಾರಿ ಆಗುವುದಿಲ್ಲ, ಬದಲಾಗಿ ಬೇರೆ ಬೇರೆಯ ಹಂತಗಳಲ್ಲಿ ಪ್ರತಿ ವಯಸ್ಸಿನಲ್ಲಿಯೂ ಪುನಃ ಪುನಃ ಎದುರಾಗುತ್ತದೆ. ಜೀವನವು ಇವರಿಗೆ ಪ್ರತಿಯೊಂದು ಹಂತದಲ್ಲಿಯೂ ಸಾಮಾನ್ಯ ಜನರು ಅನುಭವಿಸದ, ಕಲಿಯದ ಪಾಠಗಳನ್ನು ಇವರಿಗೆ ಕಲಿಸುತ್ತದೆ. ಬನ್ನಿ ಸ್ನೇಹಿತರೆ, ಇವಾಗ ನಾವು ಮಕರ ರಾಶಿಯವರ ಜೀವನದ ಆ ವಯಸ್ಸಿನ ಹಂತಗಳನ್ನು ತಿಳಿದುಕೊಳ್ಳೋಣ. ಯಾವುದು ಇವರನ್ನು ಜೀವನದ ಕಹಿ ಸತ್ಯಗಳು ಎದುರು ತಿಳಿಸುತ್ತದೆಯೋ ಎಂದು. ಇದೇ ಕಹಿ ಅನುಭವಗಳಿಂದ ಇವರು ಬಹಳ ವಿಷಯಗಳನ್ನು ಕಲಿಯುತ್ತಾರೆ ಮತ್ತು ಆ ಪಾಠಗಳು ಇವರನ್ನು ಇನ್ನಷ್ಟು ಗಟ್ಟಿಯಾಗಿ ರೂಪಿಸುತ್ತದೆ. ಆದರೆ ಅದಕ್ಕೆ ಮುಂಚೆ ಸ್ನೇಹಿತರೆ, ನೀವು ಸಹ ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಬೇಕು ಎಂದು ಬಯಸಿದರೆ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ. ಒಂದು ಮಕರ ರಾಶಿಯವರ ಜೀವನದ ಮೊದಲನೇ ಕಹಿ ಸತ್ಯವೆಂದರೆ, ಮಕರ ರಾಶಿಯವರಿಗೆ ಬಾಲ್ಯದ 5ರಿಂದ 12 ವರ್ಷಗಳವರೆಗಿನ ಅವಧಿ ಮಗುವಿನ ಮಮತೆಯಿಂದ ಜವಾಬ್ದಾರಿಯ ಕಾಲವಾಗಿರುತ್ತದೆ. ಇತರ ಮಕ್ಕಳಿಗೆ ಈ ವಯಸ್ಸು ಆಟ ಪಾಠ, ಮೋಜು ಮಸ್ತಿ ಮಾಡುವ ಸಮಯವಾಗಿದ್ದರೆ, ಮಕರ ರಾಶಿಯ ಮಕ್ಕಳಿಗೆ ಇದು ಅಸುರಕ್ಷತೆ, ಒತ್ತಡ ಮತ್ತು ಕುಟುಂಬದ ಅಸ್ಥಿರತೆಯನ್ನು ತಂದುಕೊಡುತ್ತದೆ. ಅನೇಕ ಬಾರಿ ತಂದೆ ಅಥವಾ ತಾಯಿಯ ಆರೋಗ್ಯ ಸಮಸ್ಯೆ, ಆರ್ಥಿಕ ತೊಂದರೆ ಅಥವಾ ಕುಟುಂಬದ ಕಲಹದ ಕಾರಣದಿಂದ ಇವರು ತಮ್ಮ ವಯಸ್ಸಿಗಿಂತ ಮುಂಚೆಯೇ ಮೇಲಾದವರು ಆಗಿಬಿಡುತ್ತಾರೆ. ಅವರು ಇತರ ಮಕ್ಕಳಂತೆ ನಗುವುದಿಲ್ಲ. ಬದಲಿಗೆ ಪ್ರತಿದಿನ ನಾನು ಏನು ಮಾಡಬೇಕು, ಇದನ್ನೆಲ್ಲ ಏಕೆ ಬದಲಿಸಬೇಕು ಎಂಬ ಆಲೋಚನೆಯಲ್ಲಿ ಕಳೆಯುತ್ತಾರೆ. 2, ಮಕರ ರಾಶಿ ಅವರ ಜೀವನದ ಎರಡನೇ ಕಹಿ ಸತ್ಯವೆಂದರೆ 13ರಿಂದ 18 ವರ್ಷದ ವಯಸ್ಸು. ಇತರರು ಈ ವಯಸ್ಸಿನಲ್ಲಿ ಯೌವನದ ಬಾಗಿಲಲ್ಲಿ ಕಾಲಿಟ್ಟುಕೊಂಡು ಕನಸುಗಳನ್ನು ಕಾಣಲು ಪ್ರಾರಂಭಿಸುತ್ತಾರೆ. ಆದರೆ ಮಕರ ರಾಶಿಯವರು ಅನೇಕರಲ್ಲಿ ಆತ್ಮವಿಶ್ವಾಸದ ಹೋರಾಟ ನಡೆಸುತ್ತಿರುತ್ತಾರೆ. ಈ ವಯಸ್ಸಿನಲ್ಲಿ ಅವರಿಗೆ ಮತ್ತೆ ಮತ್ತೆ ಜನರು ನನ್ನನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ, ನಾನು ಇತರರಿಗಿಂತ ಭಿನ್ನ ಎಂಬ ಭಾವನೆ ಉಂಟಾಗುತ್ತದೆ. ಶಾಲೆ ಅಥವಾ ಕಾಲೇಜಿನಲ್ಲಿ ತಮ್ಮನ್ನು ಸಾಬೀತುಪಡಿಸಿಕೊಳ್ಳುವ ಓಟ, ಸ್ನೇಹಿತರಲ್ಲಿ ಸ್ವೀಕೃತಿಯನ್ನು ಹುಡುಕುವ ಹಂಬಲ ಮತ್ತು ಮನೆಯಲ್ಲಿ ತಮ್ಮ ಆಲೋಚನೆಗಳಿಗೆ ಸ್ಥಾನ ಮಾಡಿಕೊಡುವ ಪ್ರಯತ್ನ, ಇವೆಲ್ಲವೂ ಇವರನ್ನು ಒಳಗೆ ಮುರಿಯುತ್ತದೆ. ಇದೇ ಆ ವಯಸ್ಸು. ಇವರು ಮೊದಲ ಬಾರಿಗೆ ವಿಫಲತೆ ಮತ್ತು ಏಕಾಂತದ ರುಚಿ ಅನುಭವಿಸುವ ಸಮಯ. 3, ಮಕರ ರಾಶಿಯವರ ಜೀವನದ ಮೂರನೇ ಕಹಿ ಸತ್ಯವೆಂದರೆ 19ರಿಂದ 24 ವರ್ಷದ ಅವಧಿ. ಅಂದರೆ ಜೀವನದ ಅತ್ಯಂತ ಗೊಂದಲದ ಸಮಯ. ಮಕರ ರಾಶಿಯವರ ಜೀವನದಲ್ಲಿ ಈ ವಯಸ್ಸು ಒಳಗಿನ ಕ್ರಾಂತಿ ಸಂಭವಿಸುವ ಕಾಲವೆಂದು ಹೇಳಬಹುದು. ಇತರರು ಈ ಹಂತದಲ್ಲಿ ಕಾಲೇಜಿನ ಮೋಜು, ಹೊಸ ಸಂಬಂಧಗಳು, ವೃತ್ತಿ ಜೀವನದ ಕನಸುಗಳು ಮತ್ತು ಸ್ವಾತಂತ್ರ್ಯದ ರುಚಿಯನ್ನು ಅನುಭವಿಸುತ್ತಾರೆ. ಆದರೆ ಮಕರ ರಾಶಿಯವರು ಈ ಸಮಯದಲ್ಲಿ ಹಾರುವುದಿಲ್ಲ, ಬದಲಿಗೆ ನೆಲದ ಮೇಲೆಯೇ ಹೋರಾಡುತ್ತಾರೆ. ಏಕೆಂದರೆ ಇವರಿಗೆ ಇದು ಕನಸುಗಳ ಕಾಲವಲ್ಲ, ಪರೀಕ್ಷೆಯ ಕಾಲ. ಈ ವಯಸ್ಸಿನಲ್ಲಿ ಶನಿಗ್ರಹದ ಪ್ರಭಾವ ಅತ್ಯಂತ ಬಲವಾಗಿರುತ್ತದೆ. ಜನ್ಮ ಕುಂಡಲಿಯಲ್ಲಿ ಶನಿ 6ನೇ, 8ನೇ ಅಥವಾ 12ನೇ ಭಾವದಲ್ಲಿ ಸಂಚಾರ ಮಾಡುತ್ತಿದ್ದರೆ ಅಥವಾ ಅಶುಭ ದಶೆಗಳು ಸಾಗುತ್ತಿದ್ದರೆ ಮಕರ ರಾಶಿಯವರು ಈ ಅವಧಿಯಲ್ಲಿ ಮತ್ತೆ ಮತ್ತೆ ವಿಫಲತೆಗಳನ್ನು ಅನುಭವಿಸುತ್ತಾರೆ. ಕೆಲವರಿಗೆ ಶಿಕ್ಷಣದಲ್ಲಿ ಅಡಚಣೆ, ಕೆಲವರಿಗೆ ಕೋರ್ಸ್ ಬದಲಾಯಿಸುವ ಪರಿಸ್ಥಿತಿ, ಇನ್ನು ಕೆಲವರಿಗೆ ಇಂಟರ್ವ್ಯೂಗಳಲ್ಲಿ ನಿರಾಕರಣೆ, ಇವೆಲ್ಲವೂ ನಿರಂತರವಾಗಿ ಎದುರಾಗುತ್ತವೆ. ಇದರಿಂದ ಆತ್ಮವಿಶ್ವಾಸವು ಮತ್ತೆ ಮತ್ತೆ ಕುಸಿಯುತ್ತದೆ. ಹಲವಾರು ಬಾರಿ ನಾನು ಎಲ್ಲದಕ್ಕೂ ತಕ್ಕವನಲ್ಲವೇನೋ ಎಂಬ ಅನುಮಾನ ಕಾಡುತ್ತದೆ. ಮಾತ್ರವಲ್ಲ, ಈ ವಯಸ್ಸಿನಲ್ಲಿ ಮಕರ ರಾಶಿಯವರು ಸಂಬಂಧಗಳಲ್ಲಿಯೂ ಅಸಮಾಧಾನ ಅನುಭವಿಸುತ್ತಾರೆ. ಇವರಿಗೆ ಯಾರಾದರೂ ಇಷ್ಟವಾಗಬಹುದು, ಆದರೆ ಅದನ್ನು ಬಾಯಿಗೆ ಬರುವ ಧೈರ್ಯವಿರುವುದಿಲ್ಲ. ಹೃದಯದಲ್ಲಿ ತುಂಬ ವಿಚಾರಗಳು ನಡೆಯುತ್ತವೆ, ಆದರೆ ನಾಲಿಗೆ ಮೌನವಾಗಿರುತ್ತದೆ. ಧೈರ್ಯವನ್ನು ಕೂಡಿಸುವಷ್ಟರಲ್ಲಿ ಎದುರಾಳಿ ಮುಂದಕ್ಕೆ ಸಾಗಿರುತ್ತಾನೆ. ನಾಲ್ಕನೆಯದು, ಮಕರ ರಾಶಿಯವರ ಜೀವನದ ಕಹಿ ಸತ್ಯವೆಂದರೆ 25ರಿಂದ 29 ವರ್ಷದ ಅವಧಿ. ಇದು ಮಕರ ರಾಶಿಯವರ ಜೀವನದಲ್ಲಿ ಶನಿಗ್ರಹದ ನಿಜವಾದ ಪರೀಕ್ಷೆ ನಡೆಯುವ ಸಮಯ. ಈ ಹಂತದಲ್ಲಿ ನೀವು ಯಾವ ಕ್ಷೇತ್ರದಲ್ಲಿಯೂ ಹೋರಾಟವು ತನ್ನ ಶಿಖರಕ್ಕೆ ತಲುಪುತ್ತದೆ. ಇತರರು ಮದುವೆಯಾಗುತ್ತಾ ಮನೆ ಮಾಡುತ್ತಾರೆ, ನೆಮ್ಮದಿಯ ಜೀವನವನ್ನು ಕಟ್ಟಿಕೊಳ್ಳುತ್ತಾರೆ. ಮಕರ ರಾಶಿಯವರು ತಮ್ಮ ಅಸ್ತಿತ್ವ ಮತ್ತು ದಾರಿಯನ್ನು ಹುಡುಕುತ್ತಾ ಇರುತ್ತಾರೆ. ವಿಶೇಷವಾಗಿ 21ರಿಂದ 28 ವರ್ಷದವರೆಗೂ ಇವರ ಪ್ರೇಮ ಜೀವನದಲ್ಲಿ ಅತ್ಯಂತ ಸವಾಲುಗಳು ಎದುರಾಗುತ್ತವೆ. ಈ ಅವಧಿಯಲ್ಲಿ ಇವರ ಕುಂಡಲಿಯಲ್ಲಿ ಚಂದ್ರ ಮತ್ತು ಶುಕ್ರ ಗ್ರಹವು ಅಶುಭ ಸ್ಥಿತಿಯಲ್ಲಿ ಇದ್ದರೆ ಕಷ್ಟಗಳು ಇನ್ನಷ್ಟು ಹೆಚ್ಚುತ್ತದೆ. ಶುಕ್ರಗ್ರಹ ನೀಚ ಸ್ಥಾನದಲ್ಲಿ ಇದ್ದರೆ, ಆರನೇ ಅಥವಾ ಎಂಟನೇ ಭಾವದಲ್ಲಿ ಕುಳಿತಿದ್ದರೂ ಅಥವಾ ಕೇತು ಗ್ರಹದ ಪ್ರಭಾವದಿಂದ ಬಳಲುತ್ತಿದ್ದರೂ ಇವರಿಗೆ ಪ್ರೇಮದಲ್ಲಿ ವಂಚನೆ, ಬ್ರೇಕಪ್ ಅಥವಾ ಭಾವನಾತ್ಮಕ ಅಂತರದ ಅನುಭವವಾಗುತ್ತದೆ. ಕೆಲವೊಮ್ಮೆ ಇವರು ಏಕಪಕ್ಷೀಯ ಪ್ರೇಮದಲ್ಲಿಯೂ ಸಿಲುಕಿ ವರ್ಷಗಳವರೆಗೂ ಹೇಳದೆ ಹೃದಯದಲ್ಲಿ ನೋವನ್ನು ಹೊತ್ತು ಬದುಕುತ್ತಾರೆ. ಇದೀಗ ಇವರಿಗೆ ನಿರ್ಧಾರ ಮಾಡಬೇಕಾಗುತ್ತದೆ, ನನ್ನ ದಾರಿ ಯಾವುದು? ಇದೇ ಸಮಯದಲ್ಲಿ ಇವರಿಗೆ ನಿಜವಾದ ಜೀವನದ ಅನುಭವ ಸಿಗುತ್ತದೆ. ವಂಚನೆ, ಅಶಾಂತಿ, ಆರ್ಥಿಕ ಸಂಕಷ್ಟ ಮತ್ತು ಆತ್ಮವಿಶ್ವಾಸದ ಅತ್ಯಂತ ಕಠಿಣ ಪರೀಕ್ಷೆ. ಐದನೆಯದು ಮಕರ ರಾಶಿಯವರ ಜೀವನದ ಕಹಿ ಸತ್ಯವೆಂದರೆ, ಮಕರ ರಾಶಿಯವರಿಗೆ ಮೊದಲ ಬಾರಿಗೆ ಆರ್ಥಿಕ ಹೊಡೆತ ಸಾಮಾನ್ಯವಾಗಿ 23ರಿಂದ 27 ವರ್ಷದ ಅವಧಿಯಲ್ಲಿ ಬರುತ್ತದೆ. ಈ ಸಮಯದಲ್ಲಿ ಶನಿಗ್ರಹದ ದಯೆ, ಸಾಡೆ ಸಾತಿ ಅಥವಾ ಶನಿಯ ಚತುರ್ಥ, ಅಷ್ಟಮ ಅಥವಾ ದ್ವಾದಶ ಭಾವದ ಸಂಚಾರವು ನಡೆಯುತ್ತಿದ್ದರೆ ಜೀವನದಲ್ಲಿ ತೊಂದರೆಗಳು ಹೆಚ್ಚಾಗುತ್ತವೆ. ಈ ಹಂತದಲ್ಲಿ ವೃತ್ತಿ ಜೀವನದ ಆರಂಭವು ನಿಧಾನವಾಗುತ್ತದೆ. ಉದ್ಯೋಗದಲ್ಲಿ ಅಸ್ಥಿರತೆ ಎದುರಾಗುತ್ತದೆ. ಆದಾಯ ಕಡಿಮೆಯಾಗಿದ್ದರೂ ಖರ್ಚುಗಳು ಹೆಚ್ಚಾಗುತ್ತವೆ. ಇದರಿಂದ ಮಕರ ರಾಶಿಯವರು ಆರ್ಥಿಕ ಒತ್ತಡವನ್ನು ತೀವ್ರವಾಗಿ ಅನುಭವಿಸುತ್ತಾರೆ. ಆರನೆಯದು ಮಕರ ರಾಶಿಯವರ ಜೀವನದ ಕಹಿ ಸತ್ಯವೆಂದರೆ, 30ರಿಂದ 36 ವರ್ಷದ ಅವಧಿ ಮಕರ ರಾಶಿಯವರಿಗೆ ನಿರ್ಣಾಯಕ ಕಾಲ. ಇದೇ ಸಮಯದಲ್ಲಿ ಶನಿಗ್ರಹದ ಹಿಂತಿರುಗುವಿಕೆ ಕೂಡ ಬರುತ್ತದೆ. ಈ ಹಂತದಲ್ಲಿ ಮನೆ, ಮದುವೆ, ಮಕ್ಕಳ ಜವಾಬ್ದಾರಿ, ಸಾಲ ಅಥವಾ ಜಮೀನು, ಜಾಹೀರಾತು ಮತ್ತು ಕುರಿತಾದ ವೆಚ್ಚಗಳು ಅಚಾನಕ್ಕಾಗಿ ಹೆಚ್ಚಾಗುತ್ತವೆ. ಅನೇಕ ಬಾರಿ ವ್ಯಕ್ತಿ ಸಾಲದ ಬಾಧೆಯಲ್ಲಿಡಿ ಸಿಲುಕಿಕೊಳ್ಳುತ್ತಾನೆ. ಇದಕ್ಕೆ ಮುಖ್ಯ ಕಾರಣ ಶನಿಗ್ರಹದ ಪ್ರಭಾವ. ವಿಶೇಷವಾಗಿ ಶನಿ ನೀಚ ಸ್ಥಾನದಲ್ಲಿ, ವಕ್ರಸ್ಥಿತಿಯಲ್ಲಿ ಅಥವಾ ಅಶುಭ ಗ್ರಹಗಳ ಸಂಯೋಗದಲ್ಲಿ ಇದ್ದರೆ ತೊಂದರೆಗಳು ಹೆಚ್ಚಾಗುತ್ತವೆ. ಜೊತೆಗೆ ರಾಹು ದ್ವಿತೀಯ, ಪಂಚಮ ಅಥವಾ ಅಷ್ಟಮ ಭಾವದಲ್ಲಿ ಕುಳಿತಿದ್ದರೆ ವಂಚನೆ, ತಪ್ಪು ಹೂಡಿಕೆ ಅಥವಾ ಸಿಲುಕಿಕೊಂಡು ಹಣ ಪರಿಸ್ಥಿತಿಗಳು ಸಹ ಎದುರಾಗುತ್ತವೆ. 7 ಮಕರ ರಾಶಿಯವರ ಜೀವನದ ಕಹಿ ಸತ್ಯವೆಂದರೆ, 30 ವರ್ಷಗಳ ನಂತರ ಮಕರ ರಾಶಿಯವರ ಪ್ರೇಮ ಜೀವನದಲ್ಲಿ ಸ್ಥಿರತೆ ಕಾಣಿಸಿಕೊಳ್ಳಲು ಪ್ರಾರಂಭಿಸುತ್ತದೆ. ಆದರೆ ಆ ವೇಳೆಗೆ ಇವರ ಹೃದಯವು ಹಲವಾರು ಬಾರಿ ಮುರಿದು ಹೋಗಿರುತ್ತದೆ. ಜನ್ಮ ಕುಂಡಲಿಯಲ್ಲಿ ಶುಕ್ರ, ಚಂದ್ರ ಮತ್ತು ಪಂಚಮ ಭಾವ ಬಲವಾಗಿದ್ದರೆ ಇವರು ಜೀವನ ಸಂಗಾತಿಯೊಂದಿಗೆ ಅತ್ಯಂತ ಆತ್ಮೀಯ ಮತ್ತು ಗಾಢವಾದ ಪ್ರೀತಿಯ ಬಾಂಧವ್ಯವನ್ನು ಕಟ್ಟಿಕೊಳ್ಳುತ್ತಾರೆ. ಆದರೆ ಈ ಗ್ರಹಗಳು ಅಶುಭವಾಗಿದ್ದರೆ ಮದುವೆಯಾದ ನಂತರವೂ ಭಾವನಾತ್ಮಕ ಅಂತರ ಉಳಿಯಬಹುದು. ಹಿಂದಿನ 10 ವರ್ಷಗಳಲ್ಲಿ ತಮ್ಮನ್ನು ಪ್ರಾಮಾಣಿಕತೆ ಮತ್ತು ಶ್ರಮದಿಂದ ರೂಪಿಸಿಕೊಂಡಿದ್ದರೆ ಈಗ ನಿಧಾನವಾಗಿ ವಿಷಯಗಳು ಸ್ಥಿರವಾಗಲು ಪ್ರಾರಂಭಿಸುತ್ತವೆ. ಆದರೆ ಅನೇಕ ಮಕರ ರಾಶಿಯವರು ಇನ್ನೂ ಮಾನಸಿಕ ಹೋರಾಟದಲ್ಲೇ ಇರುತ್ತಾರೆ. ಈ ಹಂತದಲ್ಲಿ ಹಳೆಯ ತಪ್ಪುಗಳು ಮರುಕಳಿಸುತ್ತವೆ, ಹಳೆಯ ಸಂಬಂಧಗಳು ಮತ್ತೆ ಎದುರಾಗುತ್ತವೆ ಮತ್ತು ವೃತ್ತಿ ಜೀವನದಲ್ಲಿ ದೊಡ್ಡ ಜವಾಬ್ದಾರಿಗಳನ್ನು ಹೊರುವ ಪರಿಸ್ಥಿತಿ ಬರುತ್ತದೆ. ಆದರೆ ಜೊತೆಗೆ ಭಯವೂ ಉಂಟಾಗುತ್ತದೆ. ಜೀವನವೇ ಇವರಿಗೆ ಹೇಳುವಂತೆ ಆಗುತ್ತದೆ ಅಥವಾ ಎಂದಿಗೂ ಅಲ್ಲ ಎಂದು ಅನಿಸುತ್ತದೆ. ಮತ್ತು ಎಂಟನೆಯದು, ಮಕರ ರಾಶಿಯವರ ಜೀವನದ ಕಹಿ ಸತ್ಯವೆಂದರೆ 37ರಿಂದ 42 ವರ್ಷದ ಅವಧಿ. ಮಕರ ರಾಶಿಯವರಿಗೆ ಒಂದು ರೀತಿಯ ಆಧ್ಯಾತ್ಮಿಕ ತಿರುವು. ಇದುವರೆಗೂ ನಡೆದ ಹೋರಾಟವು ಸರಿಯಾದ ದಾರಿಯಲ್ಲಿ ಸಾಗಿದ್ದರೆ ಇದೇ ಹಂತದಲ್ಲಿ ಸ್ಥಿರ ಯಶಸ್ಸಿನ ಮೆಟ್ಟಿಲು ಇರಲು ಪ್ರಾರಂಭವಾಗುತ್ತದೆ. ಆದರೆ ಜೀವನದಲ್ಲಿ ಯಾವುದಾದರೂ ದೊಡ್ಡ ತಪ್ಪು ಉಳಿದು ಬಿಟ್ಟಿದ್ದರೆ ಅದೇ ಈ ಸಮಯದಲ್ಲಿ ದೊಡ್ಡ ಪಾಠವಾಗಿ ಎದುರಾಗುತ್ತದೆ. ಉದಾಹರಣೆಗೆ ವಿಚ್ಛೇದನ, ಆರ್ಥಿಕ ವಂಚನೆ, ಆರೋಗ್ಯದ ಹಾನಿ ಅಥವಾ ಶಾಶ್ವತ ಸಂಬಂಧಗಳ ಕಳೆತ. ಶನಿ ಈ ವಯಸ್ಸಿನಲ್ಲಿ ಯಾರನ್ನೂ ಬಿಟ್ಟುಕೊಡುವುದಿಲ್ಲ. ಶನಿ ನಿಮಗೆ ಎತ್ತರವನ್ನು ನೀಡುತ್ತದೆ ಅಥವಾ ದೊಡ್ಡ ಪಾಠ ಕಲಿಸಿ ಮತ್ತೆ ನೆಲದ ಮೇಲೆ ಇಳಿಸುತ್ತದೆ. ಒಂಬತ್ತನೆಯದು, ಮಕರ ರಾಶಿಯವರ ಜೀವನದ ಕಹಿ ಸತ್ಯವೆಂದರೆ 43ರಿಂದ 49 ವರ್ಷದ ಅವಧಿ. ಈ ಹಂತದಲ್ಲಿ ಮಕರ ರಾಶಿಯವರು ತಮ್ಮ ಅನುಭವದ ಬಲದಿಂದ ವಿಭಿನ್ನ ಗುರುತು ನಿರ್ಮಿಸಲು ಆರಂಭಿಸುತ್ತಾರೆ. ಹೊರಗೆ ನೋಡಲು ಈ ವಯಸ್ಸು ಸ್ಥಿರತೆ ಹೊಂದಿದಂತೆಯೇ ಕಾಣುತ್ತದೆ, ಆದರೆ ಒಳಗೆ ಒಂದು ಆಳವಾದ ಅಶಾಂತಿ ಮತ್ತು ಅಸಮಾಧಾನ ಇರುತ್ತದೆ. ಈ ಸಮಯದಲ್ಲಿ ಮಾನಸಿಕ ಒತ್ತಡ, ಮಕ್ಕಳ ಜವಾಬ್ದಾರಿ, ದಾಂಪತ್ಯ ಜೀವನದ ತಳಿವು ಮತ್ತು ಸಮಾಜದಲ್ಲಿ ತನ್ನ ಸ್ಥಾನವನ್ನು ಕುರಿತು ಸಂಶಯ ಇವೆಲ್ಲವನ್ನು ಬಲವಾಗಿ ಎದುರಾಗುತ್ತವೆ. ಕುಂಡಲಿಯಲ್ಲಿ ಚಂದ್ರ, ಬುಧ ಅಥವಾ ಗುರು ಈ ವಯಸ್ಸಿನಲ್ಲಿ ಅಷ್ಟಮ, ದ್ವಾದಶದ ಅಥವಾ ಷಷ್ಠ ಭಾವದಲ್ಲಿ ಸಕ್ರಿಯವಾದರೆ ವ್ಯಕ್ತಿ ಮಾನಸಿಕ ದಣಿವು, ಏಕಾಂತ ಅಥವಾ ಗುರುತಿನ ಸಂಕಷ್ಟವನ್ನು ಅನುಭವಿಸುತ್ತಾನೆ. ಅನೇಕ ಮಕರ ರಾಶಿಯವರ ಜೀವನದಲ್ಲಿ ಈ ಹಂತದಲ್ಲಿ ವಿರಾಮ ಅಂದರೆ ರಿಟೈರ್ಮೆಂಟ್ ತಯಾರಿ, ಮಕ್ಕಳು ಪ್ರತ್ಯೇಕವಾಗುವುದು, ಪತಿ ಪತ್ನಿಯರ ನಡುವೆ ಸಂವಹನದ ಕೊರತೆ ಅಥವಾ ಆರೋಗ್ಯದ ಕುಸಿತದ ಆರಂಭ ಕಂಡುಬರುತ್ತದೆ. ಕೆಲವರು ಈ ಹೊತ್ತಿಗೆ ಹೊತ್ತಿರುವ ಜವಾಬ್ದಾರಿಗಳಿಂದ ಅಷ್ಟು ದಣಿದಿರುತ್ತಾರೆ, ಅವರಿಗೆ ತಮ್ಮ ಸ್ವಂತ ಆಸೆಗಳ ನೆನಪೇ ಇರುವುದಿಲ್ಲ. 10, ಮಕರ ರಾಶಿಯವರ ಜೀವನದ ಕಹಿ ಸತ್ಯವೆಂದರೆ 50ರಿಂದ 60 ವರ್ಷದ ಅವಧಿ. ಈ ಹಂತದಲ್ಲಿ ಜೀವನವು ಹೊರಗೆ ನೋಡಲು ಸ್ಥಿರವಾಗಿದ್ದರೂ ದೇಹ ನಿಧಾನವಾಗಿ ದುರ್ಬಲಗೊಳ್ಳಲು ಪ್ರಾರಂಭಿಸುತ್ತದೆ. ಶನಿಗ್ರಹದ ಅನುಗ್ರಹ ಒಳ್ಳೆಯದಾಗಿದ್ದರೆ ಈ ಸಮಯದಲ್ಲಿ ಮಕರ ರಾಶಿಯವರು ಆಧ್ಯಾತ್ಮ, ಸಮಾಜ ಸೇವೆ ಅಥವಾ ಮಾರ್ಗದರ್ಶನದ ಪಾತ್ರ ವಹಿಸುತ್ತಾರೆ. ಕುಟುಂಬದ ದೃಷ್ಟಿಯಿಂದ ನೋಡಿದರೆ ಇದು ಮಕ್ಕಳ ನಿರ್ಧಾರಗಳನ್ನು ಒಪ್ಪಿಕೊಳ್ಳುವ ಜೀವನ, ಸಂಗಾತಿಯ ಅಗತ್ಯಗಳನ್ನು ಅರ್ಥ ಮಾಡಿಕೊಳ್ಳುವ ಮತ್ತು ತಮ್ಮನ್ನು ತಮ್ಮ ಹಿಂಬದಿಗೆ ಸರಿಸುವ ಸಮಯ. ಆದರೆ ಮಕರ ರಾಶಿಯವರು ಎಂದಿಗೂ ತಮ್ಮ ಭಾವನೆಗಳನ್ನು ಹೊರಹಾಕುವುದಿಲ್ಲ, ದೂರು ಕೊಡುವುದಿಲ್ಲ. ಎಲ್ಲವನ್ನು ಮೌನವಾಗಿ ಸಹಿಸಿಕೊಂಡೇ ಹೋಗುತ್ತಾರೆ. ಈ ವಯಸ್ಸಿನಲ್ಲಿ ಹಲವಾರು ಬಾರಿ ಮಕ್ಕಳ ನಿರೀಕ್ಷೆಗಳು ಪೂರ್ತಿಯಾಗುವುದಿಲ್ಲ, ಸಂಗಾತಿಯೊಂದಿಗೆ ಹಳೆಯದಾದಂಥ ನಂಟು ಉಳಿಯುವುದಿಲ್ಲ ಮತ್ತು ಸ್ನೇಹಿತರು ತಮ್ಮ ತಮ್ಮ ಲೋಕದಲ್ಲಿ ತೊಡಗಿಬಿಡುತ್ತಾರೆ. ಆಗ ಈ ಮೌನ ಯುಗದಲ್ಲಿ ಮಕರ ರಾಶಿಯವರು ಒಬ್ಬರೇ ಕುಳಿತು ತಮ್ಮೊಳಗೆ ತಮ್ಮನ್ನೇ ಅರಿಯಲು ಪ್ರಯತ್ನಿಸುತ್ತಾರೆ. ಬಹುಶಃ ಇದೇ ಮೊದಲ ಬಾರಿಗೆ ಇವರು ನಿಜವಾದ ನಾನು ಯಾರು ಎಂದು ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸುತ್ತಾರೆ. ಕೊನೆಯದಾಗಿ 11ನೇ ಸತ್ಯವೆಂದರೆ ಮಕರ ರಾಶಿಯವರ ಜೀವನದಲ್ಲಿ 60 ವರ್ಷದ ನಂತರದ ಅವಧಿ ಒಂದು ಮೌನವಾದಂತೆ ಇರುತ್ತದೆ. ಇಲ್ಲಿ ಹೊರಗಿನ ಶಬ್ದ ಕಡಿಮೆಯಾಗಿದ್ದರೂ ಒಳಗೆ ಹಿಂದೆಂದೂ ಕೇಳದಂತಹ ಆಂತರಿಕ ಧ್ವನಿ ಮೂಡಲು ಪ್ರಾರಂಭಿಸುತ್ತದೆ. ಸಮಾಜದ ದೃಷ್ಟಿಯಲ್ಲಿ ಈ ವಯಸ್ಸು ಮುದಿರೆ ಎಂದು ಕರೆಯಲ್ಪಡುತ್ತದೆ. ಆದರೆ ಮಕರ ರಾಶಿಯವರು ಈ ಹಂತದಲ್ಲಿಯೂ ತಮ್ಮನ್ನು ಅಪೂರ್ಣ ಎಂದು ಭಾವಿಸುವುದಿಲ್ಲ. ಏಕೆಂದರೆ ಇವರ ನಿಜವಾದ ಪ್ರಯಾಣವು ಈಗಷ್ಟೇ ಆರಂಭವಾಗುತ್ತದೆ. ಈ ಹೊತ್ತಿಗೆ ಅವರು ಲೋಕದ ಎಲ್ಲ ಜವಾಬ್ದಾರಿಗಳನ್ನು ಪೂರ್ಣಗೊಳಿಸಿದ್ದಾರೆ, ಕುಟುಂಬವನ್ನು ನೋಡಿಕೊಂಡಿದ್ದಾರೆ, ಮಕ್ಕಳನ್ನು ಸ್ಥಾಪಿಸಿದ್ದಾರೆ, ಮನೆ ಕಟ್ಟಿದ್ದಾರೆ ಮತ್ತು ಸಮಾಜದಲ್ಲಿ ತಮ್ಮ ಗುರುತನ್ನು ನಿರ್ಮಿಸಿದ್ದಾರೆ. ಇದೀಗ ಅವರ ಆತ್ಮ ನಿಧಾನವಾಗಿ ಉಸಿರಾಡಲು ಪ್ರಾರಂಭಿಸುತ್ತದೆ. ಇಂದಿನವರೆಗೂ ಇವರು ಜೀವನದಲ್ಲಿ ಇತರರಿಗಾಗಿ ಕಳೆದಿದ್ದರು, ಆದರೆ ಈಗ ಮೊದಲ ಬಾರಿಗೆ ತಮಗಾಗಿಯೇ ಬಾಳಲು ಬಯಸುತ್ತಾರೆ. ಸ್ನೇಹಿತರೆ, ಇವಾಗ ತಿಳಿದುಕೊಳ್ಳೋಣ ಬನ್ನಿ ಮಕರ ರಾಶಿಯವರಿಗೆ ಶುಭ ಫಲ ನೀಡುವ ಪರಿಹಾರಗಳು ಯಾವುವು ಎಂಬುದನ್ನು. ಮಕರ ರಾಶಿಯ ಸ್ವಾಮಿ ಶನಿಗ್ರಹ. ಶನಿಯ ದೃಷ್ಟಿ ಜೀವನದ ಪ್ರತಿಯೊಂದು ಕ್ಷೇತ್ರಕ್ಕೂ ಬೀಳುತ್ತದೆ. ಆದ್ದರಿಂದ ಮೊದಲ ಮತ್ತು ಮುಖ್ಯ ಪರಿಹಾರವೆಂದರೆ ಶನಿಯನ್ನು ಪ್ರಸನ್ನಗೊಳಿಸುವುದು. ಶನಿವಾರದಂದು ಅರಳಿ ಮರಕ್ಕೆ ನೀರು ಅರ್ಪಿಸಿ, ಎಳ್ಳೆಣ್ಣೆಯ ದೀಪ ಹಚ್ಚಿ ಮತ್ತು ಓಂ ಶನೇಶ್ವರಾಯ ನಮಃ ಮಂತ್ರವನ್ನು ಕನಿಷ್ಠ 108 ಬಾರಿ ಜಪಿಸಬೇಕು. ಸಾಧ್ಯವಾದರೆ ಶನಿವಾರದಂದು ಕಪ್ಪು ಬಟ್ಟೆ ಧರಿಸಿ ಹಾಗೂ ಬಡವರು ಅಥವಾ ಅಂಗವಿಕಲರಿಗೆ ಚಪ್ಪಲಿ, ಕಂಬಳಿ, ಎಳ್ಳು ಮತ್ತು ಎಣ್ಣೆ ದಾನ ಮಾಡಬೇಕು. ಈ ಪರಿಹಾರಗಳು ಜೀವನದಲ್ಲಿ ಎದುರಾಗುವ ಅದೃಶ್ಯ ಅಡಚಣೆಗಳನ್ನು ಹಾಗೂ ಪುನಃ ಪುನಃ ಎದುರಾಗುವ ವಿಫಲತೆಗಳನ್ನು ನಿಧಾನವಾಗಿ ನಿವಾರಣೆ ಮಾಡುತ್ತದೆ. ಮಕರ ರಾಶಿಯವರಿಗೆ ಹೆಚ್ಚಾಗಿ ಮಾನಸಿಕ ಒತ್ತಡ, ಏಕಾಂತ ಮತ್ತು ಭಾವನಾತ್ಮಕ ಅಂತರದ ಸಮಸ್ಯೆ ಕಾಣಿಸಿಕೊಳ್ಳುತ್ತದೆ. ಇದಕ್ಕಾಗಿ ಚಂದ್ರನನ್ನು ಬಲಪಡಿಸುವುದು ಅತ್ಯಂತ ಅಗತ್ಯ. ಸೋಮವಾರದಂದು ಬೆಳ್ಳಿಯ ಲೋಟದಲ್ಲಿ ಕಚ್ಚಾ ಹಾಲು ಅಂದರೆ ಹಸಿ ಹಾಲು ಮತ್ತು ನೀರನ್ನು ಸೇರಿಸಿ ಶಿವಲಿಂಗದ ಮೇಲೆ ಅಭಿಷೇಕ ಮಾಡಬೇಕು. ರಾತ್ರಿ ಚಂದ್ರನನ್ನು ನೋಡಿ ಓಂ ಸೋಮಾಯ ನಮಃ ಮಂತ್ರವನ್ನು 11 ಬಾರಿ ಜಪಿಸಬೇಕು. ತಾಯಿಯೊಂದಿಗೆ ಸಂಭಾಷಣೆಯನ್ನು ಹೆಚ್ಚಿಸಬೇಕು. ಅವರಿಗೆ ಬಿಳಿ ಬಟ್ಟೆ ಅಥವಾ ಸಿಹಿ ತಿನಿಸುಗಳನ್ನು ಸಮರ್ಪಿಸಬೇಕು. ಇದರಿಂದ ಚಂದ್ರನು ಶುಭ ಫಲ ನೀಡಲು ಪ್ರಾರಂಭಿಸುತ್ತಾನೆ ಮತ್ತು ಮಾನಸಿಕ ಸ್ಥಿರತೆ ಹೆಚ್ಚಾಗುತ್ತದೆ. ಮಕ್ಕಳಿಗೆ ಸಂಬಂಧಿತ ಚಿಂತೆ, ಮಗು ಮಾತು ಕೇಳದಿರಲು ಅಥವಾ ಸಂತಾನ ಪ್ರಾಪ್ತಿ ವಿಳಂಬವಾಗುತ್ತಿರುವುದು ಪರಿಸ್ಥಿತಿಯಲ್ಲಿ ಪಂಚಮ ಭಾವ ಮತ್ತು ಗುರುಗ್ರಹದ ಪರಿಹಾರಗಳನ್ನು ಮಾಡಬೇಕು. ಗುರುವಾರದಂದು ಹಳದಿ ಬಟ್ಟೆ ಧರಿಸುವುದು, ಬಾಳೆ ಮರಕ್ಕೆ ಪೂಜೆ ಮಾಡುವುದು ಮತ್ತು ಓಂ ಬೃಹಸ್ಪತಿಯೇ ನಮಃ ಮಂತ್ರವನ್ನು ಜಪಿಸುವುದು ಅತ್ಯಂತ ಶುಭಕರ. ಈ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಾಮಗ್ರಿ, ಪುಸ್ತಕಗಳು, ಪೆನ್ಗಳು ಇತ್ಯಾದಿ ದಾನ ಮಾಡುವುದರಿಂದ ಗುರುಗ್ರಹ ಬಲಗೊಳ್ಳುತ್ತದೆ. ಮಕ್ಕಳೊಂದಿಗೆ ಸಮಯ ಕಳೆಯುವುದು, ಅವರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸುವುದು ಅಗತ್ಯ. ಇದರಿಂದ ಗ್ರಹಗಳು ಮಾತ್ರ ಬಲಗೊಳ್ಳುವುದಲ್ಲದೆ ಭಾವನಾತ್ಮಕ ಸಂಬಂಧಗಳು ಇನ್ನಷ್ಟು ಗಾಢವಾಗುತ್ತದೆ. ಮಕರ ರಾಶಿಯವರಿಗೆ ಕೆಲವೊಂದು ಸಂಬಂಧಗಳಲ್ಲಿ ಕಹಿತನ, ಪ್ರೀತಿಯಲ್ಲಿ ವಿಫಲತೆ ಅಥವಾ ವೈವಾಹಿಕ ಜೀವನದಲ್ಲಿ ದೂರ ಉಂಟಾಗುವ ಸಮಸ್ಯೆಗಳು ಎದುರಾಗುತ್ತದೆ. ಇದಕ್ಕಾಗಿ ಶುಕ್ರ ಗ್ರಹವನ್ನು ಸಮತೋಲನಗೊಳಿಸುವುದು ಅತ್ಯಂತ ಅಗತ್ಯ. ಶುಕ್ರವಾರದಂದು ಬಿಳಿ ಬಟ್ಟೆ ಧರಿಸಿ ಸುಗಂಧಿತ ತಾಯಿತ್ರವನ್ನು ಅರ್ಪಿಸಿ ಓಂ ಶುಕ್ರಾಯ ನಮಃ ಮಂತ್ರವನ್ನು 108 ಬಾರಿ ಜಪಿಸುವುದು ಶುಭಕರ. ಗೋವಿಗೆ ಹುಲ್ಲು ನೀಡುವುದು ಹಾಗೂ ಮಹಿಳೆಯರಿಗೆ ಬಿಳಿ ಸಿಹಿ ಅಂದರೆ ಪಾಯಸ, ಖೀರ್ ಅಥವಾ ಬಿಳಿ ಮಿಠಾಯಿ ನೀಡುವುದರಿಂದ ಶುಕ್ರ ಗ್ರಹ ಬಲ ಪಡೆಯುತ್ತದೆ. ಜೀವನದಲ್ಲಿ ಒಳ್ಳೆಯ ಯೋಗವನ್ನು ಪಡೆಯುತ್ತೀರಾ. ಈ ಪರಿಹಾರಗಳನ್ನು ಮಾಡಿಕೊಂಡರೆ ನೀವು ಖಂಡಿತ ನಿಮ್ಮ ಜೀವನದಲ್ಲಿ ಒಳ್ಳೆಯ ಶುಭ ಫಲಗಳನ್ನು ಪಡೆಯುತ್ತೀರಾ. ಜೀವನ ಸುಖಮಯವಾಗಿರುತ್ತದೆ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ.